ಮಿತ್ತಬೈಲ್ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ನೇತ್ರಾವತಿ ನದಿ ಕಿನಾರೆಯಲ್ಲಿರುವ ಒಂದು ಪುಟ್ಟ ಊರಾಗಿತ್ತು ಮಿತ್ತಬೈಲ್.
മിത്തബൈലിന്റെ മുത്തൊളിയോറാണ് മുസ്തഖೀಮಿന്റെ ಸತ್ಯ.
ಅಲ್ಲಾಹನಿಂದ ಅಂಗೀಕೃತಗೊಂಡ ಸತ್ಯಧರ್ಮ ಪವಿತ್ರ ಇಸ್ಲಾಮಿನ ಕಿರಣವು ಈ ಊರಿಗೂ ಪ್ರವೇಶಿಸಿತು. ಸನ್ಮಾರ್ಗದ ಆಗಮನದೊಂದಿಗೆ ಈ ಊರಿನ ಜನರಲ್ಲಿ ನವಚೈತನ್ಯವು ಉಂಟಾಯಿತು. ಒಬ್ಬ ಮನುಷ್ಯ ಇಸ್ಲಾಮಿನ ಶಾಂತ ತೀರಕ್ಕೆ ಪ್ರವೇಶಿಸುವುದರೊಂದಿಗೆ ಅವನಿಗೆ ಇಸ್ಲಾಮಿನ ಕೇಂದ್ರವಾದ ಮಸೀದಿಯು ಅನಿವಾರ್ಯವಾಗುತ್ತದೆ. ಇಸ್ಲಾಮಿನ ಪ್ರಭಾಕಿರಣದಿಂದ ಧನ್ಯಗೊಂಡ ಮಿತ್ತಬೈಲಿನ ಮುಸಲ್ಮಾನರು ತಮ್ಮ ಧಾರ್ಮಿಕ ಕಾರ್ಯಗಳಿಗೂ ಮೊದಲು ವಳವೂರು ಮಸೀದಿಯನ್ನು ಆಶ್ರಯಿಸುತ್ತಿದ್ದರು. ನಿಕಾಹ್, ಪೆರ್ನಾಲ್, ಜುಮುಅ ಜಮಾತ್ಗಳೆಲ್ಲವೂ ವಳವೂರು ಮಸೀದಿಯ ಮೇಲ್ನೋಟಲ್ಲೇ ನಡೆಯುತ್ತಿತ್ತು. ನಂತರ ಪವಿತ್ರ ರಮಲಾನ್ ರಾತ್ರಿಯ ತರಾವೀಹ್ ನಮಾಜಿಗಾಗಿ ಮಿತ್ತಬೈಲ್ ದರ್ಗಾದ ಸಮೀಪ ಒಂದು ಸಣ್ಣ ಹಟ್ಟಿಯನ್ನು ನಿರ್ಮಿಸಲಾಯಿತು. ದೀನಿ ಜ್ಞಾನ ಪಡೆಯುವುದು ಪ್ರತಿಯೊಬ್ಬ ಮುಸಲ್ಮಾನನಿಗೆ ಕಡ್ಡಾಯವಾಗಿದೆ.
مولاي صل وسلم دائما أبدا على حبيبك.
ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ದೀನಿ ಜ್ಞಾನವು ಇಸ್ಲಾಮಿನ ಜೀವವಾಗಿದೆ. ಇಸ್ಲಾಮಿನ ಉನ್ನತಿಯನ್ನು ಆಗ್ರಹಿಸಿದ ಮಿತ್ತಬೈಲಿಗರು ಮಕ್ಕಳ ದೀನಿ ಜ್ಞಾನಾರ್ಜನೆಗಾಗಿ ಸಣ್ಣ ಒಂದು ಮದ್ರಸವನ್ನು ಸ್ಥಾಪಿಸಿದರು. ಇದರೊಂದಿಗೆ ಮಿತ್ತಬೈಲ್ ಧಾರ್ಮಿಕೋನ್ನತಿಯ ಮತ್ತೊಂದು ಹಂತವನ್ನು ಪ್ರವೇಶಿಸಿತು. ನಂತರ ಜುಮುಅ ಜಮಾತ್ ಹಾಗೂ ಇತರ ಕಾರ್ಯಗಳಿಗೆ ದೂರ ವಳವೂರಿಗೆ ಹೋಗಬೇಕಾದ ಪ್ರಯಾಸವನ್ನು ಮನಗಂಡು ನೂತನವಾಗಿ ಮಿತ್ತಬೈಲ್ ಜಮಾತನ್ನು ಸ್ಥಾಪಿಸಲಾಯಿತು.
ದೇಶವಾದ ಮಿತ್ತಬೈಲ್ ಮಸೀದಿಯ ಪ್ರಥಮ ಧರ್ಮಗುರು ಬಾವ ಮುಸ್ಲಿಯಾರ್ ಮಿತ್ತಬೈಲ್ ಎಂಬವರು, ಮೊದಲ ಮುಅದ್ದಿನ್ ಬಾಂಗ್ ಕರೆ ಕೊಡುವವರು ಅಬ್ದುಲ್ ಖಾದರಾಕ ಕೈಕಂಬ ಎಂಬವರು ಆಗಿದ್ದರು. ಉನ್ನತಿಯ ನಾಗಲೋಟದಲ್ಲಿದ್ದ ಮಿತ್ತಬೈಲಿನ ಸರ್ವ ಅಭಿವೃದ್ಧಿಗಳಿಗೂ ನೇತೃತ್ವ ವಹಿಸುತ್ತಾ ಶೇಖ್ ವಲಿಯುಲ್ಲಾಹಿಯವರು ಮಿತ್ತಬೈಲ್ ಮಸೀದಿಯ ಸಮೀಪ ಅಂತ್ಯ ವಿಶ್ರಾಂತಿ ಹೊಂದುತ್ತಿದ್ದರು. ಅದರ ನಂತರ ವಿದ್ಯಾರ್ಥಿಗಳ ಉನ್ನತ ವ್ಯಾಸಂಗಕ್ಕಾಗಿ ದರ್ಸನ್ನು ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಸ್ಥಾಪಿಸಲಾಯಿತು. ಜ್ಞಾನದಾಹಿಗಳ ದಾಹ ತಣಿಸುವ ಒಂದು ಪ್ರಮುಖ ವೇದಿಕೆಯಾಗಿತ್ತು ಅಂದು ವಲಿನ ಮಜ್ಲಿಸುಗಳು. ನಿರಂತರವಾಗಿ ಹಲವಾರು ದಿನಗಳು ಧಾರ್ಮಿಕ ಉಪದೇಶಗಳನ್ನು ನೀಡುತ್ತಾ ಜನಮನದಲ್ಲಿ ದೀನಿ ಜ್ಞಾನವನ್ನು ಬಿತ್ತುವ ಹಲವಾರು ಧಾರ್ಮಿಕ ವಿದ್ವಾಂಸರು ಆ ಕಾಲದಲ್ಲಿದ್ದರು. ಅವರಲ್ಲಿ ನಿರಂತರವಾಗಿ ಧಾರ್ಮಿಕೋಪದೇಶ ನೀಡಲು ಬರುತ್ತಿದ್ದವರಾಗಿದ್ದರು ಅಡ್ಯಾರ್ ಕಣ್ಣೂರ್ ಮೊಹಮ್ಮದ್ ಹಾಜಿ ಹಾಗೂ ಮಂಜೇಶ್ವರ ಚೆರುಕುಂಞಿಕೋಯ ತಂಗಲ್. ಇವರಲ್ಲಿ ಚೆರುಕುಂಞಿಕೋಯ ತಂಗಲ್ ರವರ ನಿರಂತರ ಉಪದೇಶದಿಂದ ಹಾಗೂ ಅವರ ನೇತೃತ್ವದಿಂದ ಊರ ಪ್ರಮುಖರಾದ ಮಜಲ್ ಆಲಬ್ಬಾಕರವರ ಸಂಪೂರ್ಣ ಸಹಕಾರದಿಂದ ಮಿತ್ತಬೈಲಿನಲ್ಲಿ ಮಸೀದಿ ಹಾಗೂ ಮದ್ರಸ ನಿರ್ಮಾಣಗೊಂಡಿತು.
حبيبك خير الخلق كلهم.
ಸತ್ಯದ ಶತ್ರುಗಳು ನಿರಂತರವಾಗಿ ಸತ್ಯದ ಬೆಳಕನ್ನು ನಂದಿಸಲು ಶ್ರಮಿಸುತ್ತಲೇ ಇರುವವರು. ಆದಮ್ ಅಲೈಹಿಸ್ಸಲಾಮರಿಂದ ಮೊದಲ್ಗೊಂಡು ಅಂತ್ಯ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಮರವರೆಗೆ ಪ್ರಪಂಚದಲ್ಲಿ ಅಲ್ಲಾಹನ ಸಂದೇಶಗಳನ್ನು ಪಡಿಸಿದವರನ್ನು ಶತ್ರುಗಳು ಕ್ರೂರವಾಗಿ ಆಕ್ರಮಿಸಿದರು.
ಪ್ರಚಾರ.
ಅದು ಅಂತ್ಯದಿನದವರೆಗೂ ನಡೆಯುತ್ತಿರುತ್ತದೆ. ತುರ್ತು ಪರಿಸ್ಥಿತಿಯ ನಂತರ ಇಂದಿರಾ ಗಾಂಧಿಯ ಬಂಧನವಾದಾಗ ದೇಶದಲ್ಲಿ ಹಲವೆಡೆಗಳಲ್ಲಿ ಗಲಭೆಗಳು, ಅಶಾಂತಿಗಳು ಭುಗಿಲೆದ್ದವು. ಸತ್ಯದ ಶತ್ರುಗಳು ಅದರ ಮರೆಯಲ್ಲಿ ನಿಂತು ತಮ್ಮ ಬಲೆಯನ್ನು ಬೇಯಿಸಿಕೊಂಡರು. ಅವರ ವಕ್ರದೃಷ್ಟಿ ಮಿತ್ತಬೈಲಿನ ಮೇಲೂ ಬಿತ್ತು. ದುಷ್ಕರ್ಮಿಗಳು ಮಿತ್ತಬೈಲು ಮಸೀದಿ ಹಾಗೂ ಮದ್ರಸಾಗೆ ಬೆಂಕಿಯಿಟ್ಟರು. ಪರಿಣಾಮ ಮಸೀದಿ ಹಾಗೂ ಮದ್ರಸಾದ ಅರ್ಧಭಾಗ ಭಸ್ಮವಾಯಿತು. ಆದರೆ ಸತ್ಯದ ಶತ್ರುಗಳು ತುಂಬ ಕಾಲ ಬಾಳಲಾರರು ಎಂಬ ವಾಕ್ಯ ಸತ್ಯ. ಮಸೀದಿ ಮದ್ರಸಗಳಿಗೆ ಬೆಂಕಿಟ್ಟವರು ಹಲವಾರು
ಚಿತ್ರಹಿಂಸೆಗಳನ್ನನುಭವಿಸಿ ಮಸೀದಿಗೆ ಬೆಂಕಿ ಬಿದ್ದಾಗ ಕಣ್ಣೀರಿಟ್ಟವರೇ ಸರ್ವನಾಶವಾದರು. ನಂತರ ಖಾದರ್ ಹಾಜಿ ಗಾನಿಮಾರ್ ಎಂಬ ಉದಾರರಾದ ದಾನಿಗಳ ಸಹಾಯದಿಂದ ಮಸೀದಿ, ಮದ್ರಸ ಹಾಗೂ ಶಾಪಿಂಗ್ ಮಾಲ್ಗಳನ್ನು ಅಭಿವೃದ್ಧಿಪಡಿಸಲಾಯಿತು. ನಂತರ ಮಿತ್ತಬೈಲಿನ ಓಟಕ್ಕೆ ತಡೆಯಿಲ್ಲದಾಯಿತು. ಎಲ್ಲರೂ ಮಿತ್ತಬೈಲಿನತ್ತ ದೃಷ್ಟಿ ಹರಿಸುವಂತಹ ಒಂದು
ಆಶಾಕೇಂದ್ರವಾಗಿ ಮಿತ್ತಬೈಲು ಜಮಾಅತ್.
ವಿಭಜನೆಗೊಂಡು ಪಲ್ಲಮಜಲು ಎಂಬ ನೂತನ ಜಮಾಅತ್ ನಿರ್ಮಾಣವಾಯಿತು. ಮಿತ್ತಬೈಲಿನ ಅಧೀನದಲ್ಲಿಯೇ ಪರ್ಲಿಯ, ತಾಳಿಪಡ್ಪು, ನಂದರಬೆಟ್ಟು ಎಂಬಲ್ಲಿ ಮದ್ರಸ ಹಾಗೂ ಮಸೀದಿಗಳು ನಿರ್ಮಾಣವಾಗಿ ದೀನಿ ಪ್ರಚಾರ ಕಾರ್ಯಗಳಲ್ಲಿ ಪ್ರಯತ್ನ ನಡೆಸಿದರು. ಮಿತ್ತಬೈಲಿನಲ್ಲಿ ಇಂದು ಭವ್ಯವಾದ ಮಸೀದಿ, ಮದ್ರಸ, ಬೃಹತ್ ವಾಣಿಜ್ಯ ಸಂಕೀರ್ಣಗಳು ಮುಂತಾದ ಹಲವು ಸಂಸ್ಥೆಗಳು ಉತ್ತಮ ರೀತಿಯಲ್ಲಿ ಕಾರ್ಯವೆಸಗುತ್ತಿದೆ.